Condemn it, conduct investigation impartially, see to it that culprits should be punished very seriously.
Sir, ನಿಮಗೆ ರಾಜ್ಯ ಸರ್ಕಾರದ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ ಅಥವಾ ರಾಜ್ಯ ಸರ್ಕಾರದ ನಾಯಕರುಗಳ ಮೇಲೆ ವಿಶ್ವಾಸ ಇಲ್ಲ, ಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ?
ಆ ಇಶ್ಯೂವೇ ಬಂದಿಲ್ಲ ಸರ್ ಈಗ ಇನ್ನು. ಅವ್ರು ಸರಿಯಾಗಿ ಮಾಡದೇ ಇದ್ರೆ ಮುಂದೆ ನೋಡೋಣ.
ಸರ್, ಈಗ ಸರಿ, ಘಟನೆ ಕುರಿತು ಆ ಯುವತಿಯ ತಂದೆನೇ ಹೇಳ್ತಾರೆ ಅದೇ ಸರ್, ಇಲ್ಲ ನನಗಿಲ್ಲಿ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ನಾನು CM letter ಬರೆದು ನಾನು ಸುಸೈಡ್ ಮಾಡ್ಕೊತೀನಿ ಅಂತ ಘಟನೆ ಆ ತಂದೆನ ಹುಡುಗಿ ತಂದೆನೇ ಹೇಳಿದ್ದು.
ಘಟನೆ ಕುರಿತು
ಹಾಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ದಿಕ್ಕು ತಪ್ಪಿಸ್ತಾ ಇದೆ ಅಂತ ಈ ಒಂದು ಘಟನೆಯನ್ನ.
ಇಲ್ಲ, ಆ ಯುವತಿಯ ತಂದೆ ಅದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂತೇನೆ ಅನ್ನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಒಬ್ರು ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ತಂದೆ ಸರ್ಕಾರದ ಮೇಲೆ ಇವತ್ತು ಒತ್ತಡ ಹಾಕ್ತಾ ಇದ್ದಾರೆ.
Yes, we have heard his ಅವರ ಕೊಟ್ಟಿರುವಂಥ ಹೇಳಿಕೆಗಳನ್ನು ನಾವು ಗಮನಿಸಿದ್ದೀವಿ.
ಆದ್ರೆ ಈ ಸರ್ಕಾರ.
ಅಂತ ಹೇಳಿದ್ರೆ ಒಬ್ಬ, I don't want, ಅದನ್ನು ಮಾತಾಡಿದ್ರೆ ಪಾಲಿಟಿಕ್ಸ್ ಆಗುತ್ತೆ, ಮಾತನಾಡಬಾರ್ದು ಅಂತಂದಿದ್ದೆ ನಾನು. ನೋಡಿ, his father first, ಅವನ ತಂದೆ ತಾಯಿ ಮೊದಲು ಅವರು, ಆಮೇಲೆ ಕಾಂಗ್ರೆಸ್ಸು ಬಿಜೆಪಿನೋ ಮತ್ತೊಂದು. ಆ ಮಗಳನ್ನು ಕಳೆದುಕೊಂಡು ಇಷ್ಟು ವರ್ಷ, 20 ವರ್ಷ ಆ ಮಗುವಿನ ದೊಡ್ಡವಳು ಮಾಡಿ ಅವಳಿಗೆ ಶಿಕ್ಷಣವನ್ನು ಕೊಟ್ಟು ಅವಳನ್ನು ಬೀದಿಯಲ್ಲಿ ಒಂಥರ ಒಂದು ಪ್ರಾಣಿಯನ್ನು ಕೊಲ್ಲೋ ಥರ ಕೊಲ್ತಿರಲ್ಲ ನೀವು. ಅದನ್ನು ನೋಡಿ ನೀವು ಇನ್ನೂ ಅದು ಅವ್ರ ಪರ್ಸನಲ್ ಅಫೇರ್ ಅಂತ ಹೇಳ್ತಿರಲ್ಲ. ಹೌವೆವರ್, ಎಷ್ಟು ನೀವು ಇನ್ಹ್ಯೂಮನ್ ಆಗಿ ವರ್ತನೆ ಮಾಡ್ತಾ ಇದ್ದೀರಿ.
ಸರ್, ಅದೇ ತಂದೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿ.
ಒಂದ ನಿಮಿಷ, ನೀವು ಹೇಳಿದ್ರಲ್ಲ, ಅವ್ರ ಮನಸ್ಸಿನಾಗ ಭಾವನೆ ಮೂಡಾಕ CM ಅವ್ರ ಸ್ಟೇಟ್ಮೆಂಟ್ ಅದ. CM ಅವರು ಘಟನೆ ಆದ ನಂತರ ನಾವು ಸ್ಟ್ರಿಕ್ಟ್ಲಿ ವೆರಿಫೈ ಮಾಡಿ ಆಕ್ಷನ್ ತಗೋತೀವಿ, ಯಾರನ್ನೂ ಬಿಡುದಿಲ್ಲ ಅನ್ನೋ ಮಾತನ್ನು ಹೇಳಿದ್ರೆ ಆಗ್ತದೆ. ಅದು ಅವ್ರ ಪರ್ಸನಲ್ ವಿಷಯ ಅದ ಅನ್ನುವಂಥ ಭಾವನೆ CM ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿ ಹೇಳಿದ ನಂತರ ಎಲ್ಲರಿಗೂ ಸಂಶಯ ಬರತ್ತದ. ಅವ್ರು ಯಾರು ಆಸಿಫನ್ನು ಉಳಿಸ್ಬೇಕು, ಏನು ರಿಯಾಜನ್ನು ಉಳಿಸ್ಬೇಕು, ಯಾರು ಅಯಾಜನ್ನು ಉಳಿಸ್ಬೇಕು, ಮತ್ತೆ ಯಾರು ಉಳಿಸ್ಬೇಕು ಅನ್ನುವಂಥದ್ದು ಮಾಡತ್ತಾರಂತೆ ಭಾವನೆ ಅವ್ರ ತಂದೆಗೆ ಬಂದ ನಂತರ ಇಡೀ ರಾಜ್ಯ ಜನರಿಗೆ ಬರತ್ತದ. ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಏನ್ ಹೇಳ್ಬೇಕಾಗಿತ್ತು? ಯಾರ ಮಾಡಿದಾರ ಅದನ್ನ? ಇವತ್ತಿನ ತನಕ ನನಗೆ ಗುರುತು ಮಟ್ಟಿಗೆ ಆದ ಘಟನೆ ಆದ ನಂತರ ಒಬ್ಬರು ಕಾಂಗ್ರೆಸ್ ಅವ್ರು ಅದನ್ನ ಖಂಡನೆ ಮಾಡಿಲ್ಲ. ಯಾಕೆ ಮಾಡಿಲ್ಲಪ್ಪ? ಮಾಡ್ಬೇಕಾಗಿತ್ತಲ್ಲ. ಇದೇನ ಯಾವ್ದು ರಾಜಕೀಯ ಪಕ್ಷಕ್ಕೆ ಸಂಬಂಧ ಘಟನೆ ಅಲ್ಲ, ಇದು ಏನೋ ಒಂದು ಸಮಾಜಕ್ಕೆ ಸಂಬಂಧಪಟ್ಟಿದ್ದ ಘಟನೆ ಅಲ್ಲ. ಹಾಗಾಗಿ ಅವ್ರ ತಂದೆಗನ ಆ ರೀತಿ ಭಾವನೆ ಬರಕ ಕಾರಣ ಮುಖ್ಯಮಂತ್ರಿಗಳ ನಡವಳಿಕೆ, ಹೇಳಿಕೆ.
ಸರ್, ಅದೇ ಕಾರಣದ ಸಂಬಂಧಾಗಿ ಅವರು ಅವ್ರ ತಂದೆನೇ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೋಗಿ ಭೇಟಿ ಆಗ್ತಾ ಇದ್ದಾರೆ. ಹೋಗಿ ನಿಮ್ಮ ಕಡೆನೇ ಆ ತಾಕತ್ತದ, ನೀವೇ ನ್ಯಾಯ ಕೊಡಿಸ್ತೀರಿ ಅಂತಂತಂದು ಅವರ ಕೇಳ್ತಾ ಇದಾರೆ. ಅಂದ್ರೆ
ಇವತ್ತು ಇಡೀ ರಾಜ್ಯದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಹಿಂಗಾಗಿ ಹೆಣ್ಮಕ್ಳನ್ನ ಬೀದಿಗೆ ಬಂದು ಶಾಂತ ರೀತಿಯಿಂದ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಬಿಟ್ಟಿ ಮುಟ್ಟಿಸುವಂಥದ್ದು ಆಗ್ಬೇಕು. ಕಿವಿ, ಕಣ್ಣು, ಮೂಗು ಇಲ್ಲದಗಂತ ಸರ್ಕಾರ ಇವತ್ತು ರಾಜ್ಯನಾಗ ಅಸ್ತಿತ್ವನಾಗ ಬಂತು.
ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಖಂಡಿಸಿ ನಿನ್ನೆ ಒಂದು ಮಹಿಳಾ ಹಿತರಕ್ಷಣಾ ಸಮಿತಿ ಬೆಳಗಾವಿ ಅಂತ ಒಂದು ಸಮಿತಿ ಮಾಡಿದ್ದಾರೆ. ಬೆಳಗಾವಿ ಬಹಳಷ್ಟು ಮಹಿಳೆಯರ ವಿದ್ವಾನ್ ನಮ್ಮೆಲ್ಲ ಬುದ್ಧಿವಂತ ಜನ ಕೂಡಿ ಈ ಘಟನೆ ಖಂಡಿಸಿ ನಾವು ತೀವ್ರ ಹೋರಾಟ ಮಾಡ್ತೀವಿ ಅಂತ ಒಂದು ಮೀಟಿಂಗ್ ಮಾಡಿದ್ರು. ಅಲ್ಲಿ ನಮಗೂ ಕೂಡ ಅವರು ಕರೆ ಕೊಟ್ಟಿದ್ರು, ಅದಕ್ಕೆ ನಾವೆಲ್ಲರೂ ಹೋಗಿದ್ದು. ಅದೇ ನಾಳೆ ಅದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಲ್ಲಿ ಸಾವಿರಾರು ಮಹಿಳೆಯರ ಭಾಗಿಯಾಗ್ತಾ ಇದ್ದಾರೆ. ನಾನು ಕೂಡ ನಮ್ಮ ಎಲ್ಲ ಪಾರ್ಟಿ ವತಿಯಿಂದ ಎಲ್ಲ ನಮ್ಮ ಬೆಳಗಾವಿ ಮಹಿಳೆಯರಿಗೆ ವಿನಂತಿ ಮಾಡ್ತೇನೆ, ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇಂಥ ಘಟನೆ ಖಂಡಿಸುವಂಥ ಜವಾಬ್ದಾರಿ ನಮ್ಮ ಪ್ರತಿಯೊಬ್ಬರದಿದೆ. ಆ ಘಟನೆ ಖಂಡಿಸುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ. ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರ ಮತ್ತು ಬೆಳಗಾವಿ ಗ್ರಾಮಾಂತರ ಈ ಪ್ರತಿಭಟನೆ ಹೋರಾಟಕ್ಕೆ ನಾವು ಬೆಂಬಲಿಸ್ತಾ ಇದ್ದೀವಿ. ಈ ಘಟನೆ ನಮ್ಮೆಲ್ಲರಿಗೂ ಒಂದು ತಲೆ ಬಗ್ಸುವಂಥ ಘಟನೆ ಅಂತ ನಾವೆಲ್ಲರೂ ಚಿಂತನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಏನೋ ಸಣ್ಣ ಸಣ್ಣ ಘಟನೆಗೆ ಬಹಳ ಮಂದಿಗೆ ಸಿಟ್ಟು ಬರ್ತಾ ಇರ್ತೈತಿ, ಆದ್ರೆ ಇಷ್ಟು ದೊಡ್ಡ ಒಂದು ಹುಡುಗಿದ ಹತ್ಯೆ ಆದ್ಮೇಲೆ ಬಾಯಿ ಮುಚ್ಚಿಕೊಂಡಿರುವಂತ ಜನರು ಬೆಳಗಾವಿಯಲ್ಲಿ ಇದಾರಲ್ಲ, ಇದ್ರ ಬಗ್ಗೆ ನಾನು ಆಶ್ಚರ್ಯ ಪಡ್ತಾ ಇದ್ದೇನೆ. ಧನ್ಯವಾದಗಳು.
ಎಷ್ಟು ಗಂಟೆ ಸ್ಟ್ರೈಕ್ ಮಾಡ್ತೀರಿ ನಾಳೆ?
ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಎಲ್ಲರೂ ಬಂದು ಸಹಕರಿಸ್ಬೇಕಂತ ಕೇಳ್ತೇನೆ. ಯಾಕಂದ್ರೆ ಈಗಾಗಲೇ ಈ ಥರ ಮಾಡಿದರೆ ಹೆಣ್ಮಕ್ಳನ್ನ ಹೊರಗೆ ಕಳಿಸೋದು ಎಲ್ಲರಿಗೂ ಹೆದರಿಕೆ ಆಗ್ತದೆ. ಇದಕ್ಕೆ ಸರ್ಕಾರದವರು ಅದು ಕ್ರಮ ತಗೋಬೇಕಂತ ಹೇಳ್ತೇನೆ. ನಾವು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಂತ ಹೇಳ್ತೇನೆ. ನಮಸ್ಕಾರ.